ವ್ಲಾಗ್ ಅಂತ ಹೇಳಿ ಸೈಡ್ ಆಗಿ ಕೂತ್ಕೊಳ್ಳೋದು, ಏನು ಕೆಲಸ ಮಾಡಲ್ಲ.
Hello, hi, Hare Krishna, good morning YouTube family. ಹೇಗಿದ್ದೀರಿ ಎಲ್ಲ? ಮಾರ್ನಿಂಗ್ ಮಾರ್ನಿಂಗ್ ಎಷ್ಟು ಚಂದ ಇದೆ ನೋಡಿ ವ್ಯೂ, ತುಂಬ ಖುಷಿ ಆಗ್ತದೆ.
ಖಾಲಿ ರೋಡ್.
ಮಗಳನ್ನು ಈಗ ಸ್ಕೂಲಿಗೆ ಬಸ್ ಬರಲಿಕ್ಕಾಯಿತು, ಹಾಗೆ ಹೊರಗೆ ಬಂದು ನಿಂತದ್ದು ನಾವು. ಇನ್ನು ವಿಂಟರ್ ಸ್ಟಾರ್ಟ್ ಆದಮೇಲೆ ಇಷ್ಟು ಬೆಳಕಿರುವುದಿಲ್ಲ, ಇನ್ನು ಕತ್ಲು ಕತ್ಲಾಗ್ತದೆ. ಇವರು ಎಷ್ಟು six thirty six forty five ಹೋಗ್ತಾರಲ್ಲ. ಇವಳನ್ನ ಸ್ಕೂಲ್ ಬಸ್ ಹತ್ತಿಸಿ ಆಮೇಲೆ ನಾ ಬಂದು ಬಿಸಿ ಬಿಸಿ ನೀರು ಕುಡಿಯೋದು. ಇದೊಂದು ಬಾಟ್ಲ್ ಫುಲ್ ನೀರು ಕುಡಿತೀನಿ, ಬಿಸಿ ನೀರು. ಖಾಲಿ ಹೊಟ್ಟೆಗೆ ಬಿಸಿ ನೀರು ಕುಡಿದ್ರೆ ತುಂಬ ಒಳ್ಳೆಯದು, ನಿಮ್ಮ ಜೀರ್ಣಕ್ರಿಯೆ ಎಲ್ಲ ಒಳ್ಳೆಯದಾಗ್ತದೆ, ಡೈಜೆಷನ್ ಮತ್ತು ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಡೈಲಿ ನನ್ನ ಮಿಸ್ಟರ್ ಹಸ್ಬೆಂಡ್ ಇದ್ದಾರಲ್ಲ, ಅವರು ಇದು ಗ್ರೇಪ್ಸ್, ವಾಲ್ನಟ್, ಬಾದಾಮ್ ಎಲ್ಲ ನೀರಲ್ಲಿ ಹಾಕಿಟ್ಟಿರ್ತಾರೆ. ಇದು ಗ್ರೇಪ್ಸ್, ಬಾದಾಮ್, ವಾಲ್ನಟ್ ವಾಟ್ರಲ್ಲಿ ಹಾಕಿದ್ದು, ಅದರ ಬಗ್ಗೆ ಬೆನಿಫಿಟ್ಸ್ ನಾನು ನಿಮಗೆ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹೇಳ್ತೀನಿ. ಆಮೇಲೆ ಸ್ವಲ್ಪ ಗ್ರೇಪ್ಸ್ ನೋಡಿ ಹೀಗೆ ಪೀಲ್ ಮಾಡಿ ಇಟ್ಟಿರ್ತಾರೆ. ಅವರು ಆಫೀಸಿಗೆ ಫಸ್ಟ್ ಅವರು ಹೋಗೋದು, ಫೈವ್ ತರ್ಟಿ ಆಗುವಾಗ ಆಫೀಸಿಗೆ ಹೋಗ್ತಾರೆ. ಸೊ ಅವರೆಲ್ಲ ಪೀಲ್ ಮಾಡಿ ಇಟ್ಟು ಹೋಗೋದು, ಯಾಕೆಂದರೆ ಪೀಲ್ ಮಾಡಿ ಇಡದಿದ್ದರೆ ಅದು ಹಾಗೆ ಇರ್ತದೆ ಸಂಜೆ ತನಕ ಅಂತ ಅವ್ರಿಗೆ ಗೊತ್ತುಂಟು. ಹಾಗಾದರೂ ತಿನ್ನಲಿ ಇವರು ಅಂತ. ಇದನ್ನು ನೀವು ರೂಢಿ ಮಾಡಿಕೊಳ್ಳಿ, ಒಳ್ಳೆಯದು. ಇದರ ಬೆನಿಫಿಟ್ಸ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಂ, ಇದು ನೋಡಿ ಸಾಂಬ್ರಾಣಿ ಸೊಪ್ಪಿದು. ಇದೆಲ್ಲ ಸಣ್ಣ ಸಣ್ಣ ಎಲೆ ಪಾಟಲ್ಲಿ ನಟ್ಟಿದಲ್ಲ, ಮತ್ತೆ ಸಮ್ಮರಲ್ಲಿ ಇದು ಫುಲ್ ಒಳಗಡೆ ಎಲ್ಲ ಒಣಗಿ ಹೋಗಿದೆ, ಮತ್ತೆ ಚಂದನೇ ಆಗಲಿಲ್ಲ ಇದು. ಹಾಗೆ ಇನ್ನು ಈಗ ವಿಂಟರ್ ಬರ್ತದಲ್ಲ, ಹಾಗೆ ಇದಕ್ಕೊಂದು ಚಂದ ಟ್ರಿಮ್ ಮಾಡುವ ಅಂತಿದ್ದೀನಿ ನೋಡಿ. ಟ್ರಿಮ್ ಮಾಡಿ ಹೀಗಾಯ್ತು, ಇನ್ನು ನೋಡ್ಬೇಕು ಹೇಗಾಗ್ತದೆ ಅಂತ. ಹಾಗೆ ನನ್ನ ಗಾರ್ಡನಲ್ಲಿ ಇದೊಂದು ಎಂಥ ಬೀಜ ಹಾಕಿದೆ, ಅದು ಬಂದಿದೆ. ಈಗ ಸೌತೆಕಾಯಿ ಎಂತ ಅಂತ ಗೊತ್ತಿಲ್ಲ, ಹೂವೆಲ್ಲ ಬಿಟ್ಟಿದೆ. ಇನ್ನು ಅದರಲ್ಲಿ ಎಂತ ಆಗ್ತದೆ ಅಂತ ಅದು ಬಂದ ಮೇಲೇ ಗೊತ್ತಾಗಬೇಕು. ನೋಡುವ, ಕಾಯ್ತೀನಿ. ನೋಡಿ, ನಾನೀಗ ಇಲ್ಲಿ ಪಾಸ್ತಾ ಬೇಯಿಸಿಟ್ಟಿದ್ದೀನಿ. ಇವತ್ತು ಪಾಸ್ತಾ ಮಾಡುವ ಅಂತ ಅದಕ್ಕೆ ಆನಿಯನ್ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪಾಸ್ತಾ ರೆಡಿ ಆಯಿತು. ನಾನು ಇದಕ್ಕೆ ಕಾರ್ನ್ ಮತ್ತು ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೀನಿ, ತುಂಬ ಟೇಸ್ಟಿ ಆಗ್ತದೆ. ಬನ್ನಿ, ಆಮೇಲೆ ಸಿಗ್ತೀನಿ, ಬ್ರೇಕ್ಫಾಸ್ಟ್ ಮಾಡ್ತೀನಿ, ತುಂಬ ಹಸಿವಾಗಿದೆ. ನಂದು ಬ್ರೇಕ್ಫಾಸ್ಟ್ ಆಯಿತು, ಈಗ ಮಗನಿಗೆ ಕೊಡಬೇಕಲ್ಲ, ಮಕ್ಕಳಿಗೆಲ್ಲ ಪಾಸ್ತಾ ಎಲ್ಲ ಒಳ್ಳೇದಲ್ಲಲ್ಲ ಹಾಗೆ. ಮತ್ತು ಇವನಿಗೆ ಜಾಸ್ತಿ ನಾನು ಈಗ ಕೂಡ ಹೀಗೆ ಫುಡ್ ಕೊಡ್ತಾ ಇರ್ತೀನಿ, because ಈಗ ಕೊಟ್ಟದಾಗ್ತದೆ, ಆಮೇಲೆ ದೊಡ್ಡವರಾದ್ಮೇಲೆ ನಾವು ಎಂತ ಕೊಟ್ಟರು ಕೂಡ ತಿನ್ನಲಿಕ್ಕಿಲ್ಲ. ರಾಗಿ ಅಲ್ಲ, ಎಂಥದ್ದು ತಿನ್ನೋದಿಲ್ಲ, ಅವರದೇ ಇಷ್ಟ ಅವರಿಗೆ. ಇದೀಗ ರಾಗಿ ಮಾಡಿದ್ದು, ರಾಗಿಗೆ ಸ್ವಲ್ಪ ಜಾಗ್ರಿ ಹಾಕಿ ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ ಹಾಗೆ. ಹೋಗಿ ನಿಂತಿದ್ದನ್ನು ನೋಡಿ. ಹಾಂ, ಇದೀಗ ರಾಗಿ ತಿಂದು ನಾನು ಗಟ್ಟಿಯಾಗಿದ್ದೀನಿ ಅಂತ ತೋರಿಸ್ಬೇಕಲ್ಲ, ಹಾಗೆ. ಇದು ರಾಗಿಯ ಕಾರ್ಬಾರು ಇದೆಲ್ಲ. ಓಯ್, ಇದು ಬೂಳ ತಿರ್ತು.
ನಾನು ಈ ಮಸಾಲಾಸ್ ಎಲ್ಲ ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ, ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನ. ಸೊ ನಂಗೆ ಈಸಿ ಆಗ್ತದೆ, ರೆಡಿ ಇರ್ತದಲ್ಲ. ಹೀಗೆ ಮಿಕ್ಸಿ ತೆಗೆಯೋದು, ಮಿಕ್ಸಿಗೆ ಹೀಗೆ ತೆಗೆದು ತೆಗೆದು ಹಾಕೋದು, ಎಷ್ಟು ಈಸಿ ಮಾರ್ರೆ. ಎಲ್ಲ ಮಸಾಲೆ ಒಂದೇ ಬಾಕ್ಸಲ್ಲಿರುವಾಗ ಬೇರೆ ಬೇರೆ ಡಬ್ಬ ತೆಗಿಬೇಕು ಅಂತಿಲ್ಲ ನಮಗೆ, ಒಂದರಿಂದಲೇ ಹೀಗೆ ತೆಗೆದು ತೆಗೆದು ಹಾಕಿದರೆ ಆಯಿತು ಅಷ್ಟೇ. ಯಬ್ಬ, ಈ ಬೆಳ್ಳುಳ್ಳಿಯನ್ನು ನೋಡಿ, ಇದು ಚೈನಾದ ಬೆಳ್ಳುಳ್ಳಿ ಎಷ್ಟು ದೊಡ್ಡದಿದೆ ನೋಡಿ. ನಮ್ಮ ಇಂಡಿಯನ್ ಬೆಳ್ಳುಳ್ಳಿಯೇ ಬೆಸ್ಟ್, ಬಟ್ ಅಲ್ಲಿ ಎಲ್ಲ ಒಣಗಿರ್ತದೆ, because costly ಕೂಡ, ಯಾರು ತಗೊಂಡು ಹೋಗೋದಿಲ್ಲ ಹಾಗೆ. ಆಗ ಒಮ್ಮೊಮ್ಮೆ ಇದು ತರೋದು ನಾವು, ಇಲ್ಲಾಂದರೆ ಇಂಡಿಯನ್ ಬೆಳ್ಳುಳ್ಳಿ. ಯು ಎ ಅಲ್ಲಿ ಸಮ್ಮರ್ ಎಷ್ಟು ಕಷ್ಟ ನೋಡಿ, ನಮಗೆ ನಾರ್ಮಲ್ ನೀರು ಬೇಕು ಅಂತಿದ್ರೆ ಸ್ನಾನ ಮಾಡಲಿಕ್ಕೆ ಹೀಗೆಲ್ಲ ಫಿಲ್ ಮಾಡಿಡಬೇಕು ನಾವು, ಆಗ ಮಾತ್ರ ಅದು ನಾರ್ಮಲ್ ವಾಟರ್ ಆಗೋದು. ನನ್ನ ಮಗನ ಬೆಸ್ಟ್ ನನಗೆ ಇಷ್ಟ ಆಗೋದಂದರೆ ಇದೆ, ಫುಡ್ ತಿಂದಮೇಲೆ ಅವನೇ ತಗೊಂಡೋಗಿ ವಾಶಿಗೆ ಇಡ್ತಾನೆ. ಪೋಲೆ ಮಗ, go put for wash, okay? ಹ್ಞೂ ವಾಶ್. ಇವತ್ತು ತುಂಬ ಖುಷಿ ಆಯ್ತು, ಯಾಕೆ ಹೇಳಿ, ನಾನು ಹೇಳಿದ ಒಂದು ವ್ಲಾಗಲ್ಲಿ ಹೇಳಿದ ರೆಸಿಪಿಯನ್ನು ಇವರು ಟ್ರೈ ಮಾಡಿದ್ದಾರೆ. ಇಲ್ಲಿ ಫ್ರೆಂಡ್ ಪುಲಾವ್ ಮಾಡಿದರು ಮೊನ್ನೆ ನಾನು ಹೇಳಿದ ರೆಸಿಪಿಯನ್ನು, ಹಾಗೆ ತಿಂತಾ ಇದ್ವಿ. ಈಗ ಮಗಳು ಸ್ಕೂಲಿಂದ ಬರೋ ಟೈಮ್ ಆಯಿತು. ಮಗನ ಖುಷಿ ನೋಡಿ, ನನ್ನ ಮಗಳು ಬರುವಾಗ ಅಕ್ಕ ಅಕ್ಕ ಅಂತ ಹೇಳ್ಕೊಂಡು. ನನ್ನ ಮಗಳಿಗೆ ಹಾಫ್ ಬಾಯ್ಲ್ಡ್ ಎಗ್ ಅಂದರೆ ತುಂಬ ಇಷ್ಟ. ಆಗ ಅವಳು ಸ್ಕೂಲಿಂದ ಬಂದ ತಕ್ಷಣ ಅವಳಿಗೆ ಎಗ್ ಕೊಟ್ಟೆ. ಊಟ ಎಲ್ಲ ಆದಮೇಲೆ ಈವ್ನಿಂಗ್ ಆಗೋಷ್ಟರಲ್ಲಿ ಮಕ್ಕಳು ನೋಡಿ ಹೊರಗಡೆ ಎಲ್ಲ attendance hundred percent attendance present ಆಗಿರ್ತಾರೆ. ನಾವು ವಿಲ್ಲದಲ್ಲಿರುವುದಲ್ಲ, ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ನೋಡಿ. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ತುಂಬ ಸ್ಪೇಸ್ ಇದೆ, ಹೊರಗಡೆ ಹೋಗಿ ಆಟ ಆಡ್ತಾರೆ. ಫೈವ್ ಟು ಸೆವೆನ್ ಆಟ ಆಡ್ತಾನೆ ಇರ್ತಾರೆ ಇವರು. ಈವ್ನಿಂಗ್ ವ್ಯೂ ನೋಡಿ ಎಷ್ಟು ಚಂದ ಇರುತ್ತೆ. ಈವ್ನಿಂಗ್ ಒಂದು ಸನ್ಸೆಟ್ ವ್ಯೂ ಉಂಟಲ್ಲ, ಸೂಪರ್ಬ್, ಇಲ್ಲಿ ಸೂಪರ್ಬ್ ಕಾಣ್ತದೆ. ಆ ಕಡೆ ಮೇನ್ ರೋಡ್ ಇರುವುದು, ಇದು ನಮ್ಮದು ರೆಸಿಡೆನ್ಷಿಯಲ್ ಏರಿಯಾ. ಇವತ್ತು ನೋಡಿ ಸ್ವಚ್ಛ ಭಾರತ್ ಅಲ್ಲ, ಸ್ವಚ್ಛ ನುಗ್ಗೆಕಾಯಿಯ ಮರ ಅಂತ ಆಗ್ತಿದೆ. ಇಲ್ಲಿ ನುಗ್ಗೆಕಾಯಿಯೇ ನುಗ್ಗೆಕಾಯಿ ರಾಶಿ ಅಂದರೆ ರಾಶಿ ನುಗ್ಗೆಕಾಯಿ ಇದೆ ಇಲ್ಲಿ.
ಎಂತ ನಮ್ಗೆ ಇಲ್ಲಿ ಎಷ್ಟಿದೆ ಅಂದರೆ ಆ ಕಡೆ ತಿರುಗಿ ಕೂಡ ನೋಡುದಿಲ್ಲ, ಅಷ್ಟಿದೆ ಇಲ್ಲಿ ರಾಶಿ ರಾಶಿ. ಲಾಸ್ಟ್ ಇಯರ್ ತುಂಬ ಆಗಿತ್ತು, ನಾವು ಕೊಯ್ಯದ ಹಾಗೆ ಮರದಲ್ಲಿ ಉಳಿದುಂಟಲ್ಲ, ಅದೆಲ್ಲ ಒಣಗಿ ಹೋಗಿತ್ತು. ಅದನ್ನ ಇವರೆಲ್ಲ ಈಗ ಎಲ್ಲ ಕುಟ್ಟಿ ಕುಟ್ಟಿ ಕೆಳಗಾಕ್ತಾರೆ, ಈಗ ಕ್ಲೀನ್ ಮಾಡೋದು ಹಾಗೆ. ಯಾಕಂದರೆ ಈಗ ಈ ಇಯರ್ ಪುನಃ ನುಗ್ಗೆ ಆಗಬೇಕಲ್ಲ, ಎಂತ ನುಗ್ಗೆ ಆಗೋದು ಇಲ್ಲಿ ತಿಂಗಳಲ್ಲಿ ಒಂದ್ಸರಿ ನಾವು ಕರಿ ಮಾಡ್ತೀವಿ ಅಂತ ಯೂಸ್ ಮಾಡ್ತೀವಿ. ಇದ್ರೆ ಎಷ್ಟು ಬೆನಿಫಿಟ್ಸ್ ಇದೆ ಅಲ್ವಾ? ನಮಗೆ ಬೆನಿಫಿಟ್ಸ್ ಗೊತ್ತುಂಟು, ಆದರೂ ಮಾಡೋದಿಲ್ಲ ನಾವು ಹಾಗೆ.
ಗುಡ್ಡಿ ಉಲಾಯಿ ಪೊದುಗುಲ್ಲು.
ಇದು ಪಿಂಚಿ ಪುಲ್ಲಲ್ಲ. ಇಲ್ಲಿ ನಿಮಗೆ ನೋಡಬಹುದು, ಒಣಗಿದ ನುಗ್ಗೆಕಾಯಿಯ ಮಳೆ ಸುರಿದಿದೆ, ಒಣಗಿ ಹೋಗಿದ ನುಗ್ಗೆಕಾಯಿಯ ಮಳೆ. ಈಗೊಂದು ಇಲ್ಲಿ ಪಚೀತಿ ಆಗ್ತಿತ್ತು, ಅಲ್ಲಿ ಹನಿಬಿಯ ಗೂಡಿದೆ ಅಂತೆ. ಇವರು ಒಂದ್ಸರಿ ಅದಕ್ಕೆ ಕುಟ್ಟಿದ್ರು, ಈಗ ಎಲ್ಲ ಬಂದು ಇವರಿಗೆ ಕುಟ್ಟಿತ್ತು, ಬಚಾವಾದ್ರು. ಯಬ್ಬಾ, ನೋಡಿ ಒಮ್ಮೆ ನುಗ್ಗೆಕಾಯಿಯ ಮಳೆ ಸುರಿದಿದೆ, ಒಣಗಿ ಹೋಗಿದಂಥ ನುಗ್ಗೆಕಾಯಿಯ ಮಳೆಯೇ ಮಳೆ. ಎಂತ ಇಲ್ಲಿ ಯಾರಿಗೂ ಬೇಡ ಬೇಡ ಅಂತಲ್ಲ, ಅಷ್ಟು ಆಗ್ತದೆ, ಎಷ್ಟು ಅಂತ ಹಾಕೋದು, ಒಂದು ಸಾಂಬಾರಿಗೆ ಒಂದೆರಡು ಹಾಕ್ಬೋದು, ಆಗಿದೆ ಅಂತ ಎಲ್ಲ ಹಾಕಿ ನಮಗೆ ಸಾಂಬಾರು ಮಾಡ್ಲಿಕ್ಕೆ ಆಗ್ತದಾ ಅಲ್ವಾ? ಈಗ ಕ್ಲೀನಿಂಗ್ ನಡೀತಾ ಇದೆ, ಎಲ್ಲರೂ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳದು ಹೆಲ್ಪಿಂಗ್ ನೋಡಿ, ಮಕ್ಕಳು ಕೂಡ ಕ್ಲೀನಿಂಗೋ ಕ್ಲೀನಿಂಗ್. ಹಾಂ, ಕ್ಲೀನ್ ಕ್ಲೀನ್ ಅಂತೀನಿ ಗುಡ್ಡು.
ಅಲ್ಲಿ ನೋಡಿ, ನಮ್ಮ ವ್ಲಾಗರ್ ಇಲ್ಲಿ ಕ್ಲೀನಿಂಗ್ ಮಾಡ್ತಿದ್ದಾರೆ. ಯಾವಾಗ್ಲೂ ವ್ಲಾಗ್ ಅಂತ ಹೇಳಿ ಸೈಡ್ ಆಗಿ ಕೂತ್ಕೊಳ್ಳೋದು, ಏನು ಕೆಲಸ ಮಾಡಲ್ಲ ಈ ಹೆಂಗಸು. ಆ, ಈಗ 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 ವಿಡಿಯೋ ಮಾಡ್ಲಿಕ್ಕೋಸ್ಕರ ಈಗ ಒಂದು ಬ್ರಷ್ ಇಟ್ಕೊಂಡು ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ ಅಷ್ಟೇ. ಆ? ನೋಡಿ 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 ನೋಡಿ, ನಿಮ್ಮ ವ್ಲಾಗರ್ Ashwini Poojary ನೋಡಿ ನೋಡಿ, ಹಾ ನೋಡಿ ನೋಡಿ, ಓನ್ಲಿ ಕ್ಲೀನಿಂಗ್ ಟೈಮ್. ಕೆಲಸ ಇರುವಾಗ ಓಡುದು ಫೋನ್ ತರ್ಲಿಕ್ಕೆ, ಆಮೇಲೆ ಕೆಲಸ ಏನ್ ಮಾಡಲ್ಲ.
ನೀವು ರೈನ್ಫಾಲ್ ಸ್ನೋಫಾಲ್ ಕೇಳಿದಿರಲ್ಲ, ಹಾಂ, ಇದು ಡ್ರಮ್ ಸ್ಟಿಕ್ ಫಾಲ್. ಇದು ಬರೀ ನಮ್ಮ ಇಲ್ಲಿ ಈ ವಿಲ್ಲದಲ್ಲಿ ಮಾತ್ರ ನಡೆಯುವುದು, ವರ್ಷಕ್ಕೊಮ್ಮೆ ಹೀಗೆ ಡ್ರಮ್ ಸ್ಟಿಕ್ ಫಾಲ್ ಆಗ್ತದೆ. ಇದು ಕೆಳಗೆ ಹಾಕ್ಲಿಕ್ಕೆ ನೋಡಿ ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲರೂ ಹೆಲ್ಪ್ ಮಾಡಿ ಕ್ಲೀನ್ ಮಾಡೋದೀಗ. ಹಾಗೆ ನುಗ್ಗೆ ಸೊಪ್ಪಿನ ಬೆನಿಫಿಟ್ಸ್ ಕೂಡ ನಿಮಗೆ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಹೇಳ್ತೀನಿ. Okay friends, bye bye, take care, love you all, and please subscribe my channel, like ಮಾಡಿ, ಆಮೇಲೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಪ್ಲೀಸ್.